ಸ್ನೇಹಿತರೆ ನಮಸ್ಕಾರ. ಅಂತೂ ಇಂತೂ ಧರ್ಮಸ್ಥಳದಲ್ಲಿ ನಡೆದಿರುವ, ಅಂದರೆ ಧರ್ಮಸ್ಥಳದ ಆಸುಪಾಸಿನಲ್ಲಿ ನಡೆದಿರುವ ಸೌಜನ್ಯ ವಿಚಾರ ನಾನು ಮಾತಾಡಲೇಬೇಕಾಯಿತು. ವಿಚಾರ ಏನಪ್ಪ ಅಂದರೆ, ನಾನು Veera Sandesha YouTube channel ಮಾಡಿ ತುಂಬ ದಿನಗಳಾದರೂ ಸಹ ವ್ಯೂವರ್ಸ್ ಬರ್ತಾ ಇಲ್ಲ. ಅದು ಕೆಲವರು ನನಗೆ ಕೊಟ್ಟಿದ್ದ ಸಜೆಷನ್ ಏನಪ್ಪ ಅಂದರೆ, ನೀನು ಸೌಜನ್ಯ ವಿಚಾರ ಮಾತಾಡು, ಧರ್ಮಸ್ಥಳದ ವಿಚಾರ ಮಾತಾಡು, ನಿನಗೆ ವ್ಯೂವರ್ಸು ತುಂಬ ಬರ್ತಾರೆ, ಸಬ್ಸ್ಕ್ರೈಬರ್ಸು ಬರ್ತಾರೆ, ನಿನಗೆ ಫಾಲೋವರ್ಸು ತುಂಬ ಜನ ಆಗ್ತಾರೆ ಅಂತ. ಆದರೆ ನನ್ನ ಉದ್ದೇಶ ಏನಪ್ಪ ಅಂದರೆ, ನನಗೆ ಕೇವಲ ಫಾಲೋವರ್ಸ್ ಬೇಕಾಗಿಲ್ಲ, ಕೇವಲ ವ್ಯೂವರ್ಸ್ ಬೇಕಾಗಿಲ್ಲ, ಕೇವಲ ಮತ್ತು ಕೇವಲ ಸಬ್ಸ್ಕ್ರೈಬ್ ನನಗೆ ಅಗತ್ಯ ಇಲ್ಲ ಸ್ನೇಹಿತರೆ. ನಾನು ಯೂಟ್ಯೂಬ್ ಚಾನಲ್ನ ಹೆಸರು ಮಾಡಿರೋದು ವೀರ ಸಂದೇಶ ಅಂತ. ಯಾವುದೇ ಒಂದು ಅರ್ಧಂಬರ್ಧ ತಿಳ್ಕೊಳೋದಾಗಲಿ, ಒಂದು ಯಾವುದೇ ಒಂದು ಕ್ಲಿಯರ್ ಕಟ್ಟಾಗಿ ವಿಚಾರಗಳನ್ನ ತಿಳಿ ತಿಳಿದಿರ ನಾನು ಯಾವುದೂ ವಿಡಿಯೋ ಮಾಡೋಕ್ಕೋಗಲ್ಲ. ನಾನು ಯಾವುದೋ ಒಂದು ಇನ್ಸಿಡೆಂಟ್ಸ್ ನಡೀತು ಅಂದರೆ ಅದು ಅರ್ಧಂಬರ್ಧ ತಿಳ್ಕೊಂಡು ವಿಡಿಯೋ ಮಾಡಿಬಿಡೋದು, ಇದು ನಾನು ಬೇಗ ಬಿಟ್ಟರೆ ಲಕ್ಷಾಂತರ ಜನ ನನಗೆ ವ್ಯೂವರ್ಸ್ ಬರ್ತಾರೆ, ನನಗೇನೋ ದುಡ್ಡು ಬರ್ತದೆ, ಅದು ನನಗೆ ಅದೇ ಅಗತ್ಯ ಇಲ್ಲ ಸ್ನೇಹಿತರೆ. ನಾನು ಮಾಡಬೇಕಾಗಿರೋದು Veera Sandesha YouTube channel ಮಾಡಿರೋದು ತುಂಬ ಜನಗಳ ಒಂದು ಈ ಕಾಲದ ಯುವಕರು, ಯುವಕತಿಯರು ಮತ್ತು ಕಾಲ ಕಾಲಘಟ್ಟದಲ್ಲಿ ಏನು ನಡೀತಾ ಇದೆ ಅದರ ವಿಚಾರದಲ್ಲಿ ಒಂದು ಉತ್ತಮ ಹಾದಿ ತೋರಿಸ್ಕೊಳಕ್ಕೋಸ್ಕರ ನನಗೆ ತಿಳಿದ ಮಟ್ಟಕ್ಕೆ ನಾನು ಹೇಳ್ಕೊಳ್ಳೋಣ ಅಂತ ಮಾಡಿರೋದು. ಆದರೆ ಸೌಜನ್ಯ ವಿಚಾರ ತುಂಬ ಈಗ ಯೂಟ್ಯೂಬ್ ಯೂಟ್ಯೂಬರ್ಸ್ಗಳು ಅಂತ ಎಷ್ಟು ಜನ ಇದ್ದಾರೆ, ಅಷ್ಟು ಜನ ಕೂಡ ತುಂಬ ಲಕ್ಷಾಂತರ ಜನ ಯೂಟ್ಯೂಬರ್ ಯೂಟ್ಯೂಬ್ ವಿಡಿಯೋಗಳು ಮಾಡ್ತಾಯಿದ್ರು ಸಹ ನಾನು ಮಾಡಲಿಲ್ಲ. ಯಾಕಪ್ಪ ಅಂದರೆ ವಿಚಾರ ಅದಕ್ಕೂ ಮೊದಲು ಈ ಒಂದು ವಿಚಾರನ ಕೇಳ್ಕೊಂಬನ್ನಿ. ಇದು ಯಾವುದೇ ಯಾರದೇ ಪರಹ ಅಲ್ಲ, ಯಾರದೇ ವಿರೋಧ ಅಲ್ಲ. ನಾನು ಯೂಟ್ಯೂಬ್ ಮಾಡಿರೋದು ಯಾರನ್ನ ವಿರೋಧ ಮಾಡೋದಕ್ಕೂ ಅಲ್ಲ, ಅಥವಾ ಯಾರನ್ನ ಪರವಾಗಿ ಮಾತಾಡೋದಕ್ಕಲ್ಲ, ಸತ್ಯದ ವಿಚಾರಗಳನ್ನು ತಿಳಿಸೋದಕ್ಕಷ್ಟೇ. ಈ ಒಂದು ನನಗೆ ಗೊತ್ತಿರೋಂಥ ಒಂದು ವಿಚಾರ ಇದೆ, ಮೊದಲು ಅದನ್ನ ತಿಳ್ಕೊಂಬನ್ನಿ, ಆಮೇಲೆ ಇನ್ನೊಂದು ಸ್ವಲ್ಪ ವಿಚಾರ ಹೇಳೋಣ ಸ್ನೇಹಿತರೆ. ಧರ್ಮಸ್ಥಳ ಪಕ್ಕದಲ್ಲಿ ಬೆಳ್ತಂಗಡಿ ತಾಲೂಕು, ಅಲ್ಲಿ ಉಜಿರೆ ಅನ್ನೋ ಒಂದು ಗ್ರಾಮ. ಅದು ಒಂದು ಎಂಬತ್ತು ವರ್ಷದಿಂದ ಒಂದು ಕಾಡು ಪ್ರದೇಶ ಥರ ಇತ್ತು. ಅಲ್ಲಿ ಯಾರಿಗೂ ಶಿಕ್ಷಣ ಸಂಸ್ಥೆಗಳಿರಲಿಲ್ಲ, ಯಾರು ಒಂದು ವಿದ್ಯೆ ಕ ವಿದ್ಯಾಭ್ಯಾಸ ಯಾರಿಗೂ ಅಷ್ಟೊಂದು ಗೊತ್ತಿರಲಿಲ್ಲ. ಮಂಜಪ್ಪ ಹೆಗ್ಡೆ ಅಂತ, ಈಗ ವೀರೇಂದ್ರ ಹೆಗ್ಡೆಯವರು ಅಂತ ಏನಿದ್ದಾರೆ ಅವರ ತಾತ ಮಂಜಪ್ಪ ಹೆಗ್ಡೆ ಅವರು ಅಂತ, ಅವರು ಒಂದು ಧರ್ಮಸ್ಥಳ ಕ್ಷೇತ್ರದ ವತಿಯಿಂದ ಅಲ್ಲಿ ಒಂದು ಶಿಕ್ಷಣ ಸಂಸ್ಥೆಗಳನ್ನು ಸ್ಥಾಪಿಸಿ, ಗುರುಕುಲಗಳನ್ನು ಸ್ಥಾಪಿಸಿ, ತುಂಬ ಬಡವರಿಗೆ ಒಂದು ಕೈಗೆಟುಕುವ ರೀತಿಯಲ್ಲಿ ಶಿಕ್ಷಣ ಕೊಟ್ಟು, ಸಂಸ್ಕೃತಿ ಕೊಟ್ಟು, ಒಂದು ವ್ಯಕ್ತಿತ್ವ ವಿಕಸನ ಕೂಡ ಅದರಲ್ಲಿ ಮಾಡಿ, ಈಗಲೂ ಕೂಡ ಆಗಲಿಂದ ಈಗಲೂ ಸಹ ತುಂಬ ಜನ ಈಗ ಏನಾದರೂ ನಮ್ಮ ಏರಿಯಾಗಳಲ್ಲಿ ಐವತ್ತು ಸಾವಿರ ಲಕ್ಷ ಅನ್ನೋ ಅನ್ನೋ ಕಟ್ಸ್ಕೊಳೋ ಫೀಸುಗಳು ಇರೋ ಸ್ಥಳದಲ್ಲಿ ಅಲ್ಲಿ ಸಣ್ಣ ಅಂದರೆ ಹದಿನೈದರಿಂದ ಇಪ್ಪತ್ತು ಇಪ್ಪತ್ತೈದು ಅಂದರೆ ಕಡಿಮೆ ಒಂದು ವೆಚ್ಚದಲ್ಲಿ ಫೀಸುಗಳನ್ನ ಕಟ್ಸ್ಕೊಂಡು ಮಕ್ಕಳನ್ನ ಒಳ್ಳೆ ವಿದ್ಯಾಭ್ಯಾಸ ಕಲಿಸ್ಕೊಟ್ಟು ಅಲ್ಲಿ ಶಾರೀರಿಕ ಶಿಕ್ಷಣ ಇರ್ಬೋದು ಅಥವಾ ಒಂದು ಸಾಂಸ್ಕೃತಿಕ ಶಿಕ್ಷಣ ಇರ್ಬೋದು, ಈ ಥರ ವ್ಯಕ್ತಿತ್ವ ವಿಕಸನ ಮಾಡಿ ಒಳ್ಳೆ ವಿದ್ಯಾಭ್ಯಾಸ ಕೊಟ್ಟು ಸಾಮ ಸಮಾಜದಲ್ಲಿ ಉತ್ತಮವಾದ ವ್ಯಕ್ತಿಗಳನ್ನ ಸೃಷ್ಟಿ ಮಾಡ್ತಾ ಇರೋ ಒಂದು ಸಂಸ್ಥೆ ಅಲ್ಲಿದೆ. ಸುಮಾರು ಜನ ಸುಮಾರು ಒಂದು ಸಂಸ್ಥೆಗಳು, ಕಾಲೇಜುಗಳಾಗಿರ್ಬೋದು, ಗುರುಕುಲಗಳಾಗಿರ್ಬೋದು, ಅಲ್ಲಿ ಏನು ವೀರೇಂದ್ರ ಹೆಗ್ಗಡೆ ಅವರ ಒಂದು ವಂಶಸ್ಥರು ಅಂತ ಹೇಳಿದರೆ ಮಂಜಪ್ಪ ಹೆಗ್ಗಡೆ ಅವರು ಹಾಗೂ ರತ್ನವರ್ಮ ಹೆಗ್ಗಡೆ ಅವರು, ಇವರು ಸ್ಥಾಪನೆ ಮಾಡಿಕೊಂಡು ಲಕ್ಷಾಂತರ ಜನ ಬಡ ಹುಡುಗರಿಗೆ ಒಂದು ವಿದ್ಯಾಭ್ಯಾಸ ಕೊಟ್ಟು ದಾರಿದೀಪವಾಗಿದ್ದಾರೆ. ಮತ್ತು ಅಲ್ಲಿ ಒಂದು ವರ್ಷಕ್ಕೊಮ್ಮೆ ಆಗಿರ್ಬೋದು, ಆರು ತಿಂಗಳಿಗೊಮ್ಮೆ ಆಗಿರ್ಬೋದು, ಲಕ್ಷಾಂತರ ಜನ ಅಂದರೆ ನೂರು ಜನ ಐನೂರು ಜನ ಈ ರೀತಿ ಸಾಮೂಹಿಕ ವಿವಾಹಗಳು ಮಾಡಿ ಎಷ್ಟೋ ಜನ ಲಕ್ಷಾಂತರ ರೂಪಾಯಿ ಖರ್ಚು ಮಾಡೋ ಸ್ಥಳದಲ್ಲಿ ಕಡಿಮೆ ವೆಚ್ಚದಲ್ಲಿ ಅಂದರೆ ಖರ್ಚೇ ಇಲ್ದಿದ್ದಂಗೆ ಧರ್ಮಸ್ಥಳದಲ್ಲಿ ಹೋಗಿ ಬಡಬಗ್ಗರು ಮದುವೆ ಮಾಡಿಕೊಟ್ಟಿದ್ದಾರೆ. ಎಷ್ಟೋ ಒಂದು ದಾನ ಧರ್ಮ ಮಾಡಿದ್ದಾರೆ. ಈಗಲೂ ಸಹ ಒಂದು ಧರ್ಮಸ್ಥಳದ ಊಟ ಅಂದರೆ ಯಾರೇ ಹೋಗಲಿ ಒಂದು ಸಣ್ಣ ಪುಟ್ಟ ತೊಂದರೆ ಕೂಡ ಇಲ್ದಿರೆ ಆ ಒಂದು ಧರ್ಮಸ್ಥಳ ಊಟ ಅಂತ ತುಂಬ ಹೆಮ್ಮೆಯಿಂದ ಹೇಳ್ಕೊಂಡು ಹೋಗ್ತಾರೆ. ಆ ರೀತಿ ಇದೆ ಸ್ನೇಹಿತರೆ. ಈಗ ವಿಚಾರಕ್ಕೆ ಬರೋಣ. ಈಗ ಸೌಜನ್ಯ ವಿಚಾರ ಅಂದರೆ ಮೊದಲು ಒಂದು ವರ್ಷಕ್ಕೂ ಮೊದಲು ತಿಮರೋಡಿ ಅವರಾಗಿರ್ಬೋದು, ಒಂದು ಗಿರೀಶ್ ಮಟ್ಟಣ್ಣನವರಾಗಿರ್ಬೋದು, ಒಂದು ಸೌಜನ್ಯ ಕೊಲೆ ವಿಚಾರದ ಬಗ್ಗೆ ಮಾತಾಡ್ತಾ ಇದ್ರು. ಆದರೂ ಅವರು ಡೈರೆಕ್ಟಾಗಿ ವೀರೇಂದ್ರ ಹೆಗ್ಗಡೆ ಅವರ ಹೆಸರು ಹೇಳ್ತಾ ಇರಲಿಲ್ಲ. ಆದರೆ ಒಂದು ಇಂಡೈರೆಕ್ಟಾಗಿ ಇವರೇ ಇರ್ಬೋದು ಅನ್ನೋ ರೀತಿಯಲ್ಲಿ ಇಂಡೈರೆಕ್ಟಾಗಿ ಜನಗಳಿಗೆ ಮನಮುಟ್ಟುವಂತೆ ಹೇಳ್ತಾ ಇದ್ರು. ಆದರೆ ಈ ಇತ್ತೀಚೆಗೆ ಏನಪ್ಪ ಆಗಿದೆ ಅಂದರೆ ಸಮೀರ್ ಅನ್ನೋ ಒಬ್ಬ ಹುಡುಗ ಬಂದು ಎ ಐ ವಿಡಿಯೋ ಮಾಡಿ ಎ ಐ ವಿಡಿಯೋ ಮಾಡೋದ್ರ ಮುಖಾಂತರ ವಿಡಿಯೋ ವೀರೇಂದ್ರ ಹೆಗ್ಗಡೆಯವರೇ ಈ ರೀತಿ ಮಾಡಿರೋದು ಅಂತ ಒಂದು ಜನಗಳಿಗೆ ವಿಚಾರ ತಲುಪುವಂಗೆ ಮಾಡಿದ್ದಾರೆ. ಇದರಲ್ಲಿ ತಿಮರೋಡಿ ಹಾಗೂ ಸಮೀರ್ ಹಾಗೂ ಮತ್ತು ಗಿರೀಶ್ ಮಟ್ಟಣ್ಣನವರು ಮತ್ತು ಯಾರೋ ಸೌಜನ್ಯ ಕೊಲೆ ಕೊಲೆಗೆ ನ್ಯಾಯ ಬೇಕು ಅಂತ ಹೋರಾಡ್ತಾ ಇದ್ದಾರೆ. ಯಾರು ಅವ್ರ ವಿರುದ್ಧ ಮಾರಾಡ ಮಾತಾಡೋ ಅಗತ್ಯ ಏನಿಲ್ಲ. ಇಲ್ಲಿ ಹೆಗ್ಗಡೆಯವ್ರ ಪರವಾಗಿನೂ ನಾನು ಮಾತಾಡ್ತಾ ಇಲ್ಲ, ಹಾಗೂ ವಿರುದ್ಧವಾಗಿ ಮಾತಾಡ್ತಾರಲ್ಲ, ವಿಚಾರ ಮಾತಾಡ್ತಾ ಇದ್ದೀನಿ. ಯಾಕಂದರೆ ಈ ಒಂದು ಕ್ಷೇತ್ರದ ಶ್ರೇಷ್ಠತೆ ಈ ಥರ ಇದೆ. ಇಡೀ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ತುಂಬ ತುಂಬ ಭಕ್ತಾದಿಗಳು ನಂಬ್ಕೊಂಡಿರೋದು, ತುಂಬ ಭಕ್ತಾದಿಗಳು ಪ್ರವಾಸ ಹೋಗಿ ಬರೋದು, ತುಂಬ ಭಕ್ತಾದಿಗಳು ಹೋಗಿ ನಮಸ್ಕಾರ ಮಾಡ್ಕೊಂಬರೋದು ಅಂತ ಒಂದು ಶ್ರದ್ಧಾ ಕೇಂದ್ರ ಅಂತ ಏನಿದೆ ಅದು ಪ್ರಮುಖವಾಗಿ ನಮ್ಮ ರಾಜ್ಯದ ಧರ್ಮಸ್ಥಳ ಅಂತ ಹೇಳ್ಬೋದು. ಇಂಥ ಒಂದು ಧರ್ಮಸ್ಥಳದ ಕ್ಷೇತ್ರಕ್ಕೆ ನಾವು ಎಷ್ಟೋ ಮಂದಿ ಹೋಗಿ ದೇವ್ರನ್ನ ನಮಸ್ಕಾರ ಮಾಡಿ ಹರಕೆಗಳನ್ನ ಹೊತ್ಕೊಂಬಂದು ಎಷ್ಟೋ ಜನಗಳ ಹರಕೆಗಳು ನೆರವೇರಿದೆ. ಹಾಗಾಗಿ ನಾನು ಇಷ್ಟು ದಿನ ವಿಡಿಯೋ ಮಾಡಿರಲಿಲ್ಲ. ಈಗ ಏನಪ್ಪ ಮಾಡ್ತಾ ಹೇಳ್ಬೇಕಪ್ಪ ಅಂದರೆ ಮಾತಾಡೋ ಅಗತ್ಯತೆ ಬಂತು.
ಪ್ರತಿಯೊಬ್ಬರು ಯೂಟ್ಯೂಬ್ ವಿಡಿಯೋಸ್ ಮಾಡ್ತಾ ಇದ್ದಾರೆ. ಈಗ ಏನಪ್ಪ ಅಂದರೆ ಎಸ್ ಐ ಟಿಗೆ ಒಪ್ಸಿದ್ದಾರೆ. ಸೌಜನ್ಯ ಕೊಲೆ ಆಗಿರ್ಬೋದು ಮತ್ತು ಇನ್ನು ಯಾರ್ಯಾರೋ ನೂರಾರು ಕೊಲೆಗಳು, ನೂರಾರು ಸಾವಿರಾರು ಅಂತ ಕೆಲವರು ಹೇಳ್ತಾ ಇದ್ದಾರೆ. ಬಾಯಿಗೆ ಬಂದಂಗೆ ಹೇಳ್ಬೋದು, ಅದು ಅಲ್ಲ, ಅದು ನಿಜ ಏನೇ ಆಗಿರ್ಬೋದು, ಸುಳ್ಳಾಗಿರ್ಬೋದು, ಅದು ನನಗೆ ಅಗತ್ಯ ಇಲ್ಲ. ಆದರೆ ಈಗ ವಿಷಯ ತುಂಬ ಒಂದು ಕ್ರಿಟಿಕಲ್ ಪರಿಸ್ಥಿತಿಗೆ ಬಂದು ಸರ್ಕಾರದ ಗಮನಕ್ಕೂ ಬಂದು ಎಸ್ ಐ ಟಿ ತನಿಖೆಗೆ ಒಳಪಡಿಸಿದ್ದಾರೆ. ಭೀಮಾ ಅನ್ನೋ ಒಂದು ವ್ಯಕ್ತಿ ಬಂದು ಅಸ್ಥಿಪಂಜರಗಳನ್ನ ಇನ್ಸರ್ಚ್ ಮಾಡಿ ಆ ಒಂದು ಪ್ರಣವ್ ಮಹಾಂತಿ ಅಂತ ಒಂದು ಉತ್ತಮವಾದ ವ್ಯಕ್ತಿ, ಯಾರೋ ಒಂದು ನಮ್ಮ ಸಿ ಬಿ ಐನೊಪ್ಪಲ್ಲ, ಸಿ ಐ ಡಿನೊಪ್ಪಲ್ಲ ಅಂತ ಹೇಳಿ ಎಸ್ ಐ ಟಿಗೆ ಒಪ್ಪಿಸಿದ್ದಾರೆ. ಅವ್ರು ಯಾವುದೇ ಒಂದು ಪ್ರಣವ್ ಮಹಾಂತಿ ಅಂತ ವ್ಯಕ್ತಿ, ಒಂದು ಅಧಿಕಾರಿ, ಯಾವುದೇ ಒಂದು ಇನ್ಫ್ಲೂಯೆನ್ಸು ಆಮಿಷಗಳಿಗೂ ಒಳಪಡದ ವ್ಯಕ್ತಿ ಅಂತ ಗೊತ್ತಿದ್ರೂ ಸಹ ಅವರು ಅವರಿಂದ ತುಂಬ ಗಾಳಿ ಮಳೆ ಅಂತ ಹೇಳ ಏನು ಲೆಕ್ಕಿಸದೆ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಅದೇ ಇಲ್ಲಿ ಏನಪ್ಪ ಹೇಳೋದು ಅಂದರೆ, ಸುಖ ಸುಮ್ಮನೆ ನಮಗೆ ಯಾವುದೇ ಒಂದು ವಿಚಾರ ಗೊತ್ತಿಲ್ದಿರ ನಮ್ಮ ಹಿಂದೂ ಧಾರ್ಮಿಕ ಕೇಂದ್ರಗಳ ಒಂದು ಶ್ರದ್ಧಾ ಭಕ್ತಿ ಮೇಲೆ ನಾವು ದಾಳಿ ಮಾಡೋದು ಎಷ್ಟೊಂದು ಸರಿ. ಇವಾಗ ಎಷ್ಟೋ ಜನ ಯೂಟ್ಯೂಬರ್ಸ್ಗಳು ತಮ್ಮ ಬೇಳೆ ಬೇಯಿಸ್ಕೊಂಡೋಸ್ಕರ, ಎಲ್ಲ ಯೂಟ್ಯೂಬರ್ಸ್ಗಳಲ್ಲ, ನಾನು ನಾನು ಒಬ್ಬ ಯೂಟ್ಯೂಬರ್ ಆಗಿ ಹೇಳ್ತಾ ಇದ್ದೀನಿ. ಇನ್ನೂ ಒಂದು ನಮ್ಮ ದೇಶನ, ನಮ್ಮ ಧರ್ಮನ, ಸಂಸ್ಕೃತಿನ ಹಾಗೂ ಜನಗಳನ್ನ ಉತ್ತಮವಾದ ರೀತಿಯಲ್ಲಿ ನಡ್ಸ್ಕೊಳೋದಕ್ಕೆ ತುಂಬ ಸುಮಾರು ಜನ ಯೂಟ್ಯೂಬರ್ಸ್ ಇದ್ದಾರೆ. ಅಂದರೆ ಎಲ್ಲರನ್ನೂ ಒಂದೇ ತಕ್ಕಡಿಯಲ್ಲಿ ಹಾಕೋ ತೂಕ ಆಗಲ್ಲ. ಕೆಲವೊಂದು ಜನ ಯೂಟ್ಯೂಬರ್ಸ್ಗಳು ಏನು ಮಾಡ್ತಾ ಇದ್ದಪ್ಪ ಅಂದರೆ, ಈ ಒಂದು ವಿಚಾರದಿಂದ ನಾನು ಪ್ರಮೋಟ್ ಆಗ್ಬೋದು, ನನ್ನ ವ್ಯೂವರ್ಸ್ಗಳು ಜಾಸ್ತಿ ಆಗ್ಬೋದು, ಸೌಜನ್ಯ ಕೇಸ್ ಬಂದಿದೆಯಲ್ಲ, ಇಡೀ ಕರ್ನಾಟಕದ ಅದು ದೇಶಕ್ಕೋಸ್ಕರ ದೇಶಾಂತರ ಹೋಗ್ಬಿಟ್ಟಿದೆ ವಿಚಾರ, ಈ ಒಂದು ವಿಚಾರದಲ್ಲಿ ನಾನು ಯೂಟ್ಯೂಬ್ ಮಾಡಿದ್ರೆ ನಾನು ಪ್ರಮೋಟ್ ಆಗ್ತೀನಿ, ನಮ್ಮ ದಾ ಹಿಂದೂ ಧಾರ್ಮಿಕ ಕ್ಷೇತ್ರಗಳಲ್ಲಿ ಏನು ಒಂದು ಧಕ್ಕೆ ಬರುತ್ತೆ ಅನ್ನೋ ಒಂದು ವಿಚಾರ ಅವ್ರಿಗೆ ಗೊತ್ತಿದೆಯೋ ಗೊತ್ತಿಲ್ಲ, ಆದರೆ ನಾನು ಪ್ರಮೋಟ್ ಆಗಬೇಕು, ವ್ಯೂವರ್ಸ್ಗಳಾಗಬೇಕು, ಸಬ್ಸ್ಕ್ರೈಬ್ಗಳಾಗಬೇಕು, ನನ್ಗೆ ದುಡ್ಡು ಬರಬೇಕು. ಕೆಲವರು ಈ ರೀತಿ ಕೂಡ ಮಾಡ್ತಾ ಇದ್ದಾರೆ. ಇನ್ನೊಬ್ರ ಮನೆಗೆ ಬೆಂಕಿ ಹಚ್ಬಿಟ್ಟು ಅವು ಬಿಸಿ ಕಾಯಿಸ್ಕೊಂಡು ಮಾಡೋ ರೀತಿ ಒಂದು ಕೆಲವರು ಜನ ಮಾಡ್ತಾ ಇದ್ದಾರೆ. ಅದರ ಅಗತ್ಯ ಏನೂ ಇಲ್ಲ. ಯಾಕಂದರೆ ಇದು ಸಣ್ಣ ಪುಟ್ಟ ವಿಚಾರ ಅಲ್ಲ, ಒಂದು ಧಾರ್ಮಿಕ ಇಡೀ ಕರ್ನಾಟಕದ ಹಿಂದೂ ಜನಗಳ ಒಂದು ಧಾರ್ಮಿಕ ವಿಚಾರಗಳಿಗೆ ಧಕ್ಕೆ ಬರೋ ವಿಚಾರ. ಯಾಕಂದರೆ ಇದು ಯಾವುದು ಅವರು ಹೇಳೋ ಮುಖಾಂತರ ವೀರೇಂದ್ರ ಹೆಗ್ಗಡೆ ಅವರು ಕುಟುಂಬದಿಂದನೇ ಈ ತೊಂದರೆ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಆದರೆ ನಾವು ಯೂಟ್ಯೂಬರ್ಸ್ಗಳ ಅಂತ ಆಗಿದ್ದ ಮಾತ್ರಕ್ಕೆ ನಾವು ಜಡ್ಜ್ಮೆಂಟ್ ಕೊಡೋಕ್ಕಾಗಲ್ಲ. ಜಡ್ಜ್ಮೆಂಟ್ ಕೊಡ್ತಾರೆ, ಎಸ್ ಐ ಟಿ ಅವರು ಬಂದಿದ್ದಾರೆ, ಪ್ರಣವ್ ಮೊಹಂತಿ ಅವರ ಒಂದು ನೇತೃತ್ವದಲ್ಲಿ ಎಸ್ ಐ ಟಿ ತನಿಖೆ ನಡೀತಾ ಇದೆ. ಅದ್ರ ಮುಖಾಂತರ ಏನೋ ತಪ್ಪು ಯಾರು ಮಾಡಿದ್ದಾರೆ ಯಾರು ಮಾಡಿಲ್ಲ ಅನ್ನೋದು ಇದು ಮಾಡ್ತಾರೆ. ನಾವು ಯಾವುದೋ ಒಂದು ಮೊಬೈಲ್ ಇಟ್ಕೊಂಡು ಹೋಗ್ಬಿಟ್ಟು ನಾವು ಇವರೇ ಮಾಡಿದ್ದಾರೆ ಅಂತ ಹೇಳ್ಬಿಟ್ರೆ ಅದು ತಪ್ಪಾಗುತ್ತೆ ಸ್ನೇಹಿತರೆ. ಯಾಕಂದರೆ ಒಂದು ಧಾರ್ಮಿಕ ವಿಚಾರ ಒಂದು ವ್ಯಕ್ತಿಗಳ ಮೇಲೆ ನಾವು ಸುಖ ಸುಮ್ಮನೆ ಗೂಬೆ ಕೂರಿಸೋದು ತಪ್ಪು. ಯಾಕಂದರೆ ಅಲ್ಲಿ ಒಂದು ಲಕ್ಷಾಂತರ ಜನ ಜೀವನ ಕಟ್ಕೊಂಡಿದ್ದಾರೆ, ಲಕ್ಷಾಂತರ ಜನ ಒಂದು ಆ ಶ್ರದ್ಧಾ ಕೇಂದ್ರ ಶ್ರದ್ಧಾ ಕೇಂದ್ರಕ್ಕೆ ಹೋಗಿ ಒಂದು ಆ ತಮ್ಮ ಭಕ್ತಿಯನ್ನು ತೋರ್ಪಡಿಸ್ಕೊಂಡು ಬರ್ತಾ ಇದ್ದಾರೆ. ಇದೆಲ್ಲ ಮಾಡೋದು ತುಂಬ ದೊಡ್ಡ ತಪ್ಪು ಅಂತ ನನ್ನ ಭಾವನೆ. ಆದ್ದರಿಂದ ಈ ಸೌಜನ್ಯ ವಿಚಾರವಾಗಿ ನಾನು ಇಷ್ಟು ದಿನ ಮಾತಾಡೋಕ್ಕೆ ಹೋಗ್ತಾ ಇರಲಿಲ್ಲ. ಆದರೆ ಯಾಕಪ್ಪ ಮಾತಾಡ್ತಾ ಇದ್ದೀನಿ ಅಂದರೆ, ನಮ್ಮ ಒಂದು ಜನಕ್ಕೆ ಅರ್ಧಂಬರ್ಧ ವಿಚಾರಗಳು ತಿಳ್ಕೊಂಡು ಹೇಳ್ಬಾರ್ದು. ವಿಚಾರ ಏನಿದ್ರು ಸಂ ಸಂಪೂರ್ಣವಾಗಿ ತಿಳ್ಕೊಂಡು ಹೇಳಬೇಕು, ಇಲ್ಲಾಂದರೆ ಹೇಳೋಕ್ಕೆ ಹೋಗಬಾರ್ದು. ಯಾಕಂದರೆ ನಾವು ಯಾರೋ ಮಾಡಿರೋ ಪಾಪ ನಾವು ಸುತ್ಕೊಂತೀವಿ. ಅದಕ್ಕೋಸ್ಕರ ಈ ವಿಚಾರ ಸ್ನೇಹಿತರೆ, ಧರ್ಮಸ್ಥಳದ ಒಂದು ಧರ್ಮಕ್ಷೇತ್ರದ ಒಂದು ವೀರೇಂದ್ರ ಹೆಗ್ಗಡೆಯವರ ಒಂದು ಕುಟುಂಬದ ಮೇಲೆ ಗೂಬೆ ಕೂರಿಸಿದ್ದಾರೆ ಅಂದರೆ ಅದು ಸುಳ್ಳೋ ತಪ್ಪು ಸರಿನಾ ಅದು ನನಗೆ ಗೊತ್ತಿಲ್ಲ. ತಪ್ಪು ಯಾರೇ ಮಾಡಿರಲಿ, ಎಂಥ ದೊಡ್ಡವರೇ ಮಾಡಿರಲಿ ಅಥವಾ ಚಿಕ್ಕ ಚಿಕ್ಕ ಚಿಕ್ಕವರೇ ಮಾಡಿರಲಿ, ತಪ್ಪು ತಪ್ಪೇ. ಯಾರು ತಪ್ಪು ಮಾಡಿದ್ರು ಅವ್ರು ಶಿಕ್ಷೆ ಅನುಭವಿಸಲೇಬೇಕು. ಆ ಧರ್ಮಸ್ಥಳದ ದೇವರು ಅಣ್ಣಪ್ಪ ದೇವರು ಮತ್ತು ಆ ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ಅವ್ರಿಗೆ ಶಿಕ್ಷೆ ಕೊಡೋಂಗೆ ಮಾಡಲಿ. ನಮ್ಮ ಹಾಗೆ ಏನು ನಮ್ಮ ಧಾರ್ಮಿಕ ಒಂದು ಕ್ಷೇತ್ರಕ್ಕೆ ಧರ್ಮಸ್ಥಳಕ್ಕೆ ನಂಬಿಕೆ ಇಟ್ಟು ಹೋಗ್ತಾ ಇದ್ರು ಭಕ್ತಾದಿಗಳು, ಅದೇ ಮುಂದುವರಿಕೆ ಆಗಲಿ. ಯಾವುದೇ ಕಾರಣಕ್ಕೂ ಧರ್ಮಸ್ಥಳದ ಒಂದು ದೇವಸ್ಥಾನದ ಒಂದು ಇದಕ್ಕೆ ತೊಂದರೆ ಆಗಬಾರ್ದು. ಜನಗಳು ಒಂದು ತಪ್ಪು ಭಾವನೆಗಳ ಮುಖಾಂತರ ಒಂದು ವಿಮುಖ ಆಗಬಾರ್ದು ಅಂತ ಹೇಳ್ತಾ, ಆ ಸೌಜನ್ಯ ಅನ್ನೋ ಹೆಣ್ಣುಮಗಳಿಗೆ ಏನು ಅನ್ಯಾಯ ಆಗಿದೆ, ಅವರು ತಪ್ಪು ಮಾಡಿರೋರಿಗೆ ಶಿಕ್ಷೆ ಆಗಲಿ, ಧರ್ಮಸ್ಥಳದ ಕ್ಷೇತ್ರದ ಒಂದು ಗೌರವವನ್ನು ಉಳೀಲಿ, ನಮ್ಮ ಒಂದು ಧರ್ಮಸ್ಥಳದ ಮಂಜುನಾಥನ ಒಂದು ಆಶೀರ್ವಾದದೊಂದಿಗೆ ತುಂಬ ಭಕ್ತಾದಿಗಳು ಬರೋಂಗಾಗಲಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮಾಡ್ತಾ ಮುಗಿಸ್ತಾ ಇದ್ದೀನಿ. ತಾವು ಎಲ್ಲರೂ ಈ ವಿಡಿಯೋನ ಎಲ್ರಿಗೂ ತಲುಪಿಸಲೇಬೇಕು ಅಂತ ಹೇಳ್ತಾ ಈ ಒಂದು ನನ್ನ ಒಂದು Veera sandesha YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಎಲ್ರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಜೈ ಹಿಂದ್, ಜೈ ಧರ್ಮಸ್ಥಳ ಮಂಜುನಾಥ ಸ್ವಾಮಿ.